ಪೌಲನು ಕೊರಿಂಥ್ಯರಿಗೆ ಬರೆದ ಮೊದಲನೇ ಪತ್ರದಿಂದ ವಾಚನ, ಅಧ್ಯಾಯ ಒಂದು, ವಚನಗಳು ಹದಿನೇಳರಿಂದ ಇಪ್ಪತ್ತೈದು. ಸಹೋದರರೇ, ಯೇಸು ಕ್ರಿಸ್ತರು ನಮ್ಮನ್ನು ಕಳಿಸಿದಿರುವುದು ದೀಕ್ಷಾಸ್ನಾನವನ್ನು ಕೊಡುವುದಕ್ಕಲ್ಲ, ಶುಭ ಸಂದೇಶವನ್ನು ಸಾರುವುದಕ್ಕೆ. ಅದು ವಾಕ್ಚಾತುರ್ಯದಿಂದಲ್ಲ. ಹಾಗೆ ಸಾರಿದೆ ಆದರೆ ಕ್ರಿಸ್ತ ಯೇಸುವಿನ ಶಿಲುಬೆಯೇ ನಿರರ್ಥಕವಾದದ್ದು. ವಿನಾಶ ಮಾರ್ಗದಲ್ಲಿರುವವರಿಗೆ ಶಿಲುಬೆಯೇ ಸಂದೇಶ ಹುಚ್ಚು ಸಂಗತಿಯಾಗಿದೆ. ಮುಕ್ತಿ ಮಾರ್ಗದಲ್ಲಿರುವ ನಮಗಾದರೂ ಅದು ದೈವಶಕ್ತಿಯಾಗಿದೆ. ಜ್ಞಾನಿಗಳು ಜ್ಞಾನವನ್ನು ನಾಶ ಮಾಡುವೆನು, ಜಾಣರ ಜಾಣತನಕ್ಕೆ ಭಂಗ ತರುವೆ ಎಂದು ಪವಿತ್ರ ಗ್ರಂಥದಲ್ಲಿ ಇದೆಯಲ್ಲವೇ? ಹೀಗಿರುವಾಗ ಜ್ಞಾನಿಯೆಲ್ಲಿ, ಶಾಸ್ತ್ರಜ್ಞಾನವೆಲ್ಲಿ, ಜಗತ್ತಿನ ತರ್ಕ ನಿಪುಣನೆಲ್ಲಿ? ಪ್ರಪಂಚದ ಜ್ಞಾನವನ್ನು ದೇವರು ಹುಚ್ಚುತನವಾಗಿಸಲ್ಲವೇ? ಲೋಕವು ತನ್ನ ಸ್ವಂತ ಜ್ಞಾನದಿಂದ ದೇವರನ್ನು ಅರಿಯಲಾಗದೆ ಹೋಯಿತು. ಇದು ದೈವ ಸಂಕಲ್ಪನೆಯೇ ಸರಿ. ಆದುದರಿಂದಲೇ ನಾವು ಸಾರುವ ಹುಚ್ಚತನವೆಂಬ ಸಂದೇಶದ ಮೂಲಕ ವಿಶ್ವಾಸವುಳ್ಳವರನ್ನು ಉದ್ಧರಿಸುವುದು ದೇವರಿಗೆ ಉಚಿತವೆನ್ನಿಸಿತು. ಯಹೂದ್ಯರು ಸೂಚಕ ಕಾರ್ಯಗಳನ್ನು ಕೇಳುತ್ತಾರೆ, ಗ್ರೀಕರು ಜ್ಞಾನವನ್ನು ಅರಸುತ್ತಾರೆ. ನಾವಾದರೂ ಶಿಲುಬೆಗೇರಿಸಲಾದ ಕ್ರಿಸ್ತ ಯೇಸುವನ್ನು ಪ್ರಚುರಪಡಿಸುತ್ತೇವೆ. ಯಹೂದ್ಯರಿಗೆ ಇದು ಅಸಹ್ಯವಾಗಿದೆ, ಅನ್ಯ ಜನರಿಗೆ ಆಸ್ಪದವಾಗಿದೆ. ಆದರೆ ಯಹೂದ್ಯರಾಗಿರಲಿ ಗ್ರೀಕರಾಗಿರಲಿ ದೇವರಿಂದ ಕರೆ ಹೊಂದಿದ್ದರೆ ಅಂಥವರಿಗೆ ಯೇಸು ಕ್ರಿಸ್ತರು ದೇವರ ಶಕ್ತಿಯಾಗಿದ್ದಾರೆ ಹಾಗೂ ದೇವರ ಜ್ಞಾನವಾಗಿದ್ದಾರೆ. ದೇವರ ಹುಚ್ಚುತನ ಎಂಬುದು ಮಾನವನ ಜ್ಞಾನಕ್ಕಿಂತ ಶ್ರೇಷ್ಠವಾದದ್ದು. ದೇವರ ದೌರ್ಬಲ್ಯ ಎಂಬುದು ಮಾನವನ ಶಕ್ತಿಗಿಂತಲೂ ಪ್ರಬಲವಾದದ್ದು. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ಶ್ಲೋಕ. ಅಚಲ ಪ್ರೀತಿಯಿಂದ ಪ್ರಭು ಜಗವನ್ನು ತುಂಬಿಹನು. ಸಜ್ಜನರೇ, ಮಾಡಿರಿ ಪ್ರಭುವಿನ ಗುಣಗಾನ, ನೀತಿವಂತರೇ, ಆತನ ಸ್ತುತಿ ನಿಮಗೆ ಸುಗುಣ. ಪ್ರಭುವನ್ನು ಕೊಂಡಾಡಿ ಕಿನ್ನರಿಯನ್ನು ನುಡಿಸುತ್ತಾ, ಕೀರ್ತಿಸಿ ದಶತಂತಿ ವೀಣೆಯನ್ನು ಬಾರಿಸುತ್ತಾ. ಶ್ಲೋಕ. ಅಚಲ ಪ್ರೀತಿಯಿಂದ ಪ್ರಭು ಜಗವನ್ನು ತುಂಬಿಹನು.
ಸತ್ಯವಾದದ್ದು ಆತನ ಪವಿತ್ರ ವಾಕ್ಯ, ಸ್ತುತ್ಯವಾದುದು ಆತನ ಪುನೀತ ಕಾರ್ಯ. ಸತ್ಯಸಂಧನು ನ್ಯಾಯಪ್ರಿಯನು ಆತನು, ಅಚಲ ಪ್ರೀತಿಯಿಂದ ಜಗವನ್ನು ತುಂಬಿಹನು. ಶ್ಲೋಕ. ಅಚಲ ಪ್ರೀತಿಯಿಂದ ಪ್ರಭು ಜಗವನ್ನು ತುಂಬಿಹನು. ವ್ಯರ್ಥವಾಗಿಪನು ಪ್ರಭು ರಾಷ್ಟ್ರ ಯೋಜನೆಗಳನ್ನು, ನಿರರ್ಥಕವಾಗಿಪನು ಜನರ ದುಷ್ಟ ಸಂಕಲ್ಪಗಳನ್ನು. ಪ್ರಭುವಿನ ಯೋಜನೆ ಶಾಶ್ವತ, ಆತನ ಸಂಕಲ್ಪ ಅನವರತ. ಶ್ಲೋಕ. ಅಚಲ ಪ್ರೀತಿಯಿಂದ ಪ್ರಭು ಜಗವನ್ನು ತುಂಬಿಹನು. ಘೋಷಣೆ. ಅಲೆಲೂಯ ಅಲೆಲೂಯ. ನಿನ್ನಚಲ ಪ್ರೀತಿಗನುಸಾರ ಚೈತನ್ಯಗೊಳಿಸೆನ್ನನು, ಕೈಗೊಳ್ಳುವೆನಾಗ ನಿನ್ನ ಬಾಯಿ ಸುರಿಸಿದ ಕಟ್ಟಳೆಗಳನ್ನು. ಅಲೆಲೂಯ.
ಮತ್ತಾಯನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ತಮ್ಮ ಶಿಷ್ಯರಿಗೆ ಹೀಗೆಂದರು: ಆ ದಿನಗಳಲ್ಲಿ ಸ್ವರ್ಗ ಸಾಮ್ರಾಜ್ಯ ಹೇಗಿರುವುದು ಎನ್ನುವುದಕ್ಕೆ ಈ ಸಾಮತಿಯನ್ನು ಕೊಡಬಹುದು. ಹತ್ತು ಮಂದಿ ಕನ್ಯೆಯರು ದೀಪಾರತಿ ಹಿಡಿದು ಮದುವಣಿಗನನ್ನು ಎದುರುಗೊಳ್ಳಲು ಹೋದರು. ಅವರಲ್ಲಿ ಐವರು ವಿವೇಕಿಗಳು, ಐವರು ಅವಿವೇಕಿಗಳು. ಅವಿವೇಕಿಗಳು ದೀಪಗಳನ್ನು ತೆಗೆದುಕೊಂಡರೇ ಹೊರತು ಜೊತೆಗೆ ಎಣ್ಣೆಯನ್ನು ತೆಗೆದುಕೊಳ್ಳಲಿಲ್ಲ. ವಿವೇಕಿಗಳಾದರೂ ದೀಪಗಳ ಜೊತೆಗೆ ಬುಡ್ಡಿಗಳಲ್ಲಿ ಎಣ್ಣೆಯನ್ನು ತೆಗೆದುಕೊಂಡು ಹೋದರು. ಮದುವಣಿಗ ಬರುವುದು ತಡವಾಯಿತು. ಅವರೆಲ್ಲರೂ ತೂಕಡಿಸುತ್ತಾ ಹಾಗೆ ನಿದ್ರೆ ಹೋದರು. ನಡುರಾತ್ರಿಯ ವೇಳೆ, ಇಗೋ ಮದುವಣಿಗ ಬರುತ್ತಿದ್ದಾನೆ, ಬನ್ನಿ ಆತನನ್ನು ಎದುರುಗೊಳ್ಳಿ ಎಂಬ ಕೂಗು ಕೇಳಿಸಿತು. ಕನ್ಯರೆಲ್ಲರೂ ಎದ್ದರು, ತಮ್ಮ ತಮ್ಮ ದೀಪದ ಬತ್ತಿಗಳನ್ನು ಸರಿ ಮಾಡಿದರು. ಅವಿವೇಕಿಗಳು ತಮ್ಮ ದೀಪಗಳು ಆರಿ ಹೋಗುತ್ತಾ ಇವೆ, ನಿಮ್ಮ ಎಣ್ಣೆಯಲ್ಲಿ ನಮಗೂ ಸ್ವಲ್ಪ ಕೊಡಿ ಎಂದು ವಿವೇಕಿಗಳನ್ನು ಕೇಳಿಕೊಂಡರು. ಅದಕ್ಕೆ ಅವರು, ನಿಮಗೆ ಕೊಟ್ಟರೆ ನಮಗೂ ನಿಮಗೂ ಸಾಲದೆ ಹೋದೀತು, ನೀವು ಅಂಗಡಿಗೆ ಹೋಗಿ ಕೊಂಡುಕೊಂಡರೆ ಒಳ್ಳೆಯದು ಎಂದರು. ಅಂತೆಯೇ ಅವರು ಎಣ್ಣೆಯನ್ನು ಕೊಂಡುಕೊಳ್ಳಲು ಹೋದಾಗ ಮದುವಣಿಗನು ಬಂದೇ ಬಿಟ್ಟನು. ಸಿದ್ಧರಾದವರು ಅವನ ಸಂಗಡ ವಿವಾಹ ಮಹೋತ್ಸವಕ್ಕೆ ಹೋದರು. ಕಲ್ಯಾಣ ಮಂಟಪದ ಬಾಗಿಲನ್ನು ಮುಚ್ಚಲಾಯಿತು. ಉಳಿದ ಕನ್ಯೆಯರು ಅನಂತರ ಬಂದರು. ಸ್ವಾಮಿ, ಸ್ವಾಮಿ, ನಮಗೆ ಬಾಗಿಲು ತೆರೆಯಿರಿ ಎಂದು ಕೂಗಿಕೊಂಡರು. ಅದಕ್ಕೆ ಉತ್ತರವಾಗಿ ಆ ಮದುವಣಿಗ, ಅದಾಗದು, ನೀವು ಯಾರೋ ನನಗೆ ಗೊತ್ತಿಲ್ಲ ಎಂದು ಬಿಟ್ಟ. ಆದುದರಿಂದ ಜಾಗೃತರಾಗಿರಿ, ಏಕೆಂದರೆ ಆ ದಿನವಾಗಲಿ ಆ ಗಳಿಗೆಯಾಗಲಿ ಯಾವಾಗ ಬರುತ್ತೆಂದು ನಿಮಗೆ ತಿಳಿಯದು.
ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ. ಪ್ರಭು ಕ್ರಿಸ್ತರಲ್ಲಿ ನನ್ನೊಲವಿನ ಸಹೋದರ ಸಹೋದರಿಯರೇ, ಪ್ರಭು ಯೇಸು ಕ್ರಿಸ್ತರು ಸ್ವರ್ಗ ಸಾಮ್ರಾಜ್ಯ ಹೇಗಿರುವುದು ಎಂಬುದನ್ನು ತಿಳಿಸಲು ನಮಗೆ ಅನೇಕ ಸಾಮತಿಗಳನ್ನು ನೀಡಿದ್ದಾರೆ. ಅವುಗಳಲ್ಲಿ ಇಂದು ನೀಡಿದ ಹತ್ತು ಮಂದಿ ಕನ್ಯೆಯರ ಸಾಮತಿ, ನಾವು ಪ್ರಭುವನ್ನು ಎದುರುಗೊಂಡು ಸ್ವರ್ಗ ಸಾಮ್ರಾಜ್ಯವನ್ನು ಸೇರಬೇಕಾದರೆ ಎಲ್ಲವನ್ನು ಸುಸಜ್ಜಿತವಾಗಿ ಸಿದ್ಧಗೊಳಿಸಿ ನಾವು ಸಿದ್ಧರಾಗಿ ಹೋಗಬೇಕೆಂದು ತಿಳಿಸುತ್ತದೆ. ಯೇಸುವಿನ ಕಾಲದ ಯಹೂದ್ಯರ ವಿವಾಹ ಮಹೋತ್ಸವದ ಪದ್ಧತಿಯ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳೋಣ. ಈ ಆಚರಣೆ ಸರಿಸುಮಾರು ಒಂದು ವಾರದ ಆಚರಣೆಯಾಗಿತ್ತು. ಇಲ್ಲಿ ಮದುವಣಿಗ ಮದುಮಗಳ ಮನೆಗೆ ತನ್ನ ಸಕುಟುಂಬ ಪರಿವಾರ ಸಮೇತ ಮೆರವಣಿಗೆಯಲ್ಲಿ ಹೋಗುತ್ತಿದ್ದನು. ಆದರೆ ಆತ ಯಾವಾಗ ಬರುತ್ತಾನೆ ಎಂಬ ಖಚಿತ ಮಾಹಿತಿ ಇಲ್ಲದ ಕಾರಣ ಮದುಮಗಳ ಮನೆಯವರು ಹಾಗೂ ದೀಪಾರತಿ ಹಿಡಿದು ಮದುಮಗನನ್ನು ಸ್ವಾಗತಿಸುವ ಕನ್ಯೆಯರು ದೀಪ, ದೀಪದ ಎಣ್ಣೆ ಮತ್ತು ಅದಕ್ಕೆ ಬೇಕಾದ ಎಲ್ಲ ವಸ್ತುಗಳನ್ನು ಸಿದ್ಧಪಡಿಸಿ ಕಾಯುತ್ತಿದ್ದರು. ಇವತ್ತಿನ ಸಾಮತಿಯ ಹತ್ತು ಮಂದಿ ಕನ್ಯೆಯರಲ್ಲಿ ಐವರು ವಿವೇಕಿಗಳು ಸುಸಜ್ಜಿತವಾಗಿ ಸಿದ್ಧರಾಗಿದ್ದರು. ಆದರೆ ಇನ್ನೂ ಐವರು ಅವಿವೇಕಿಗಳು. ಮಧುವಣಿಗನನ್ನು ಎದುರುಗೊಳ್ಳಲು ಸಿದ್ಧರಾದರು ನಿಜ, ಆದರೆ ತಕ್ಕ ಸಿದ್ಧತೆ ಅವರಲ್ಲಿ ಇಲ್ಲವಾಯಿತು. ಆದ ಕಾರಣ ಅವರು ಮಧುವಣಿಗನನ್ನು ಎದುರುಗೊಳ್ಳುವ ಅವಕಾಶ ಕಳೆದುಕೊಂಡರು ಮಾತ್ರವಲ್ಲ, ಮದುಮಗನೊಂದಿಗೆ ವಿವಾಹದ ಒಂದು ವಾರದ ಮಹೋತ್ಸವದ ವಿಜೃಂಭಣೆಯನ್ನೂ ಕಳೆದುಕೊಂಡರು. ಪ್ರಿಯರೇ, ಈಗ ನಮ್ಮ ಸರದಿ. ನಾವು ಯಾವ ಗುಂಪಿಗೆ ಸೇರಿದ್ದೇವೆ, ವಿವೇಕಿಗಳೋ ಅವಿವೇಕಿಗಳೋ ಎಂಬ ಚರ್ಚೆಯನ್ನು ಮಾಡಿ ಇನ್ನೊಬ್ಬರ ಬಗ್ಗೆ ತೀರ್ಪು ಕೊಡುವ ಕೆಲಸವನ್ನು ಮಾಡುವುದು ಬೇಡ. ಅದರ ಬದಲಾಗಿ ಮಧುವಣಿಗ ಅಥವಾ ಪ್ರಭು ಯೇಸುವನ್ನು ಎದುರುಗೊಳ್ಳಲು ಸಕಲ ಸಿದ್ಧತೆಗಳ ಮೂಲಕ ನಾನು ಸಿದ್ಧನಾಗಿದ್ದೇನೆಯೇ ಎಂಬುದನ್ನು ಧ್ಯಾನಿಸಬೇಕು. ಆ ಸಮಯ ಬಂದಾಗ ನನ್ನ ದೀಪ ಉರಿಯುತ್ತಿದೆಯೇ ಮತ್ತು ಆ ಬೆಳಕಿನಲ್ಲಿ ಪ್ರಭುವನ್ನು ಗುರುತು ಹಚ್ಚಿ ಅವರೊಂದಿಗೆ ಸ್ವರ್ಗ ಸಾಮ್ರಾಜ್ಯವನ್ನು ಪ್ರವೇಶಿಸುವ ಭಾಗ್ಯ ಲಭಿಸುವುದೇ ಎಂಬುದನ್ನು ಧ್ಯಾನಿಸಬೇಕಾಗಿದೆ. ಅದಕ್ಕಾಗಿ ನಾವೇನು ಮಾಡಬೇಕು? ಪವಿತ್ರ ಸಂಸ್ಕಾರಗಳನ್ನು ಸ್ವೀಕರಿಸಿದ ನಾವು ವಿವೇಕಿಗಳಾಗಿ ಬದುಕಬೇಕಾಗಿದೆ. ದೀಕ್ಷಾ ಸ್ನಾನದಲ್ಲಿ ಕೊಟ್ಟ ಉರಿಯುವ ಮೇಣದ ಬತ್ತಿಯ ಬೆಳಕು ಹೊಸ ಜೀವ ನೀಡುವ ಪುನರುತ್ಥಾನ ಪ್ರಭು ಯೇಸು ಕ್ರಿಸ್ತರೇ ಆಗಿದ್ದಾರೆ. ಈ ಬತ್ತಿಯು ಸದಾ ಉರಿಯುತ್ತಿರಬೇಕಾದರೆ ದೃಢೀಕರಣ ಸಂಸ್ಕಾರದಲ್ಲಿ ನಾವು ಸ್ವೀಕರಿಸಿದ ಪವಿತ್ರಾತ್ಮರ ವರಗಳಾದ ಜ್ಞಾನ, ವಿವೇಕ, ಬುದ್ಧಿ ನಮಗೆ ಸಹಕಾರಿಯಾಗುತ್ತವೆ.
ಅದೇ ರೀತಿ ಇತರ ಎಲ್ಲ ಪವಿತ್ರ ಸಂಸ್ಕಾರಗಳು ನಾವು ವಿವೇಕಿಗಳಾಗಿ ಬಾಳಲು ದೇವರ ಕೃಪೆಯನ್ನು ನೀಡುತ್ತವೆ. ಆದುದರಿಂದ ನಮ್ಮ ದೀಪ ಸದಾ ಉರಿಯುತ್ತಿರಲಿ, ನಮ್ಮ ನಡು ಕಟ್ಟಿರಲಿ. ಮಧುವಣಿಗ ಬಂದ ತಕ್ಷಣ ಅವರೊಂದಿಗೆ ಸ್ವರ್ಗ ಸಾಮ್ರಾಜ್ಯದ ವಿವಾಹ ಮಹೋತ್ಸವಕ್ಕೆ ಹೋಗುವ ಸಕಲ ಸಿದ್ಧತೆಯನ್ನು ನಾವೆಲ್ಲರೂ ಮಾಡೋಣ. ನಮ್ಮ ವಿಶ್ವಾಸದ ದೀಪ ಸದಾ ಉರಿಯುತ್ತಿರಲು ಅದಕ್ಕೆ ಬೇಕಾದ ತೈಲವನ್ನು ನಮ್ಮ ದೈನಂದಿನ ಜಪ, ತಪ, ಪ್ರಾರ್ಥನೆ, ಬಲಿಪೂಜೆ, ಸಂಸ್ಕಾರ, ಪಾಪ ನಿವೇದನೆ, ನವೇನ ಪ್ರಾರ್ಥನೆ, ದೈವವಾಕ್ಯ ಅಥವಾ ಬೈಬಲ್ ಪಠಣ, ನ್ಯಾಯ ನೀತಿಯ ನೈತಿಕ ಜೀವನ ಎಂಬ ಇಂಧನದಿಂದ ಪೂರೈಸೋಣ. ಆ ದಿನ ಬಂದಾಗ ಸಕಲ ಸಿದ್ಧತೆಗಳೊಂದಿಗೆ ಪ್ರಭುವನ್ನು ಎದುರುಗೊಂಡು ಅವರೊಂದಿಗೆ ಚಿರಕಾಲಕ್ಕೂ ಬಾಳೋಣ. ಸ್ವರ್ಗೀಯ ವಿವಾಹ ಮಹೋತ್ಸವದ ಸಂತೋಷದಲ್ಲಿ ಭಾಗಿಗಳಾಗೋಣ.